Hi friends, welcome back to my channel. Friends, ಇವತ್ತು ನಾವು ಹಲಸಿನ ಬೀಜ ಹಾಗೂ ತಗತೆ ಸೊಪ್ಪಿನ ಪಲ್ಯ ಮಾಡುವ ಹೇಗೆ ಮಾಡುವುದಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ನೀವು ಕೂಡ ಈ ರೆಸಿಪಿ ನೋಡಿ ಟ್ರೈ ಮಾಡಿ ನೋಡಿ. ಇದುವರೆಗೆ ಯಾರು ಈ ಸೊಪ್ಪಿನ ಪಲ್ಯ ಮಾಡಿಲ್ಲ ನೋಡಿ, ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಪಲ್ಯ ಮಾಡುವ ಮೊದಲು ನಾವು ಈ ಸೊಪ್ಪನ್ನು ಒಮ್ಮೆ ಹಿಡ್ಕೊಂಬರುವ. ನಾನಿಲ್ಲಿ ಸೊಪ್ಪನ್ನು ಹಿಡ್ಕೊಂಡು ಬರ್ಲಿಕ್ಕೆ ಅಂತ ಹೇಳಿ ಬಂದಿದ್ದೇನೆ ನೋಡಿ. ಇಲ್ಲಿ ಎಲ್ಲ ಮಳೆಗೆ ಒಳ್ಳೆ ಚಿಗುರು ಬಂದಿದೆ. ಇದು ಬರೀ ಮಳೆಗಾಲದಲ್ಲಿ ಮಾತ್ರ ಸಿಗೋದು, ಅದು ಕೂಡ ಈ ಥರ ಫಸ್ಟ್ ಮಳೆಯಲ್ಲಿ ಆದಾಗ ಇರುತ್ತಲ್ಲ, ಅದು ತುಂಬ ಕ್ಲೀನಾಗಿರುತ್ತೆ, ನೀಟಾಗಿರುತ್ತೆ. ಹಾಗೆ ಈಗ ಮಳೆ ಡೈಲಿ ಮಳೆ ಬರ್ತಾ ಇದ್ದಿದ್ದರಿಂದ ಸೊಪ್ಪೆಲ್ಲ ತುಂಬ ಕ್ಲೀನಾಗಿದೆ. ಒಂದು ಸ್ವಲ್ಪ ಬಿಸಿಲು ಬರಲಿಕ್ಕೆ ಸ್ಟಾರ್ಟ್ ಆದರೆ ತುಂಬ ಹುಳ ಎಲ್ಲ ತಿನ್ಕೊಂಡ್ಬಿಡುತ್ತೆ ಎಲೆಗಳನ್ನೆಲ್ಲ. ಅದೇ ಥರ ಇದರ ಮೇಲ್ಗಡೆ ಚಿಗುರು ಚಿಗುರಿದೆ ನೋಡಿ, ಅದನ್ನು ಮಾತ್ರ ನಾವು ತರಬೇಕು. ಯಾಕಂದರೆ ಇದರ ಬುಡದಿಂದ ಎಲೆ ತಂದರೆ ಅದು ತುಂಬ ಕಹಿಯಾಗುತ್ತೆ. ಸೊ ನಾನು ಇಲ್ಲಿ ಸೊಪ್ಪೆಲ್ಲ ಹಿಡ್ಕೊಂಡು ಈಗ ಮನೆಗೆ ಬಂದಿದ್ದೇನೆ. ಇನ್ನು ಇದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡುವ. ಇದರ ದಂಟು ಹಾಕೋದಿಲ್ಲ ನಾನು, ಇದರ ಬರೀ ಎಲೆಯನ್ನು ಮಾತ್ರ ಹಾಕ್ತೇನೆ ನೋಡಿ. ಈ ಥರ ಚಿಗುರನ್ನು ಮಾತ್ರ ಹಿಡ್ಕೊಂಡು ಬಂದಿದ್ದೇನೆ ನೋಡಿ. ಈ ಥರ ನಾನು ಇದರ ದಂಟಿಂದ ಎಲೆ ಸಪ್ರೇಟ್ ಮಾಡ್ತಾ ಇದ್ದೇನೆ. ಕೆಲವರು ಇದರ ದಂಟು ಕೂಡ ಹಾಕ್ತಾರೆ. ದಂಟು ಹಾಕೋದ್ರಿಂದ ತಿನ್ನಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಅಂದರೆ ಬರೀ ಬಾಯಿಗೆ ದಂಟುಗಳೇ ಸಿಗುತ್ತೆ. ಸೊ ಹಾಗಾಗಿ ಈ ಥರ ಸೊಪ್ಪು ಸಪ್ರೇಟ್ ಮಾಡಿಟ್ಕೊಂಡ್ರೆ ನಮಗೆ ಪಲ್ಯ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮೊದಲೆಲ್ಲ ಈ ಥರ ಸೊಪ್ಪು ಹಾಕ್ತಾರೆ. ನನ್ನ ಅಜ್ಜಿ ಎಲ್ಲ ಮಾಡಬೇಕಾದ್ರೆ ಇದರ ದಂಟು ಸಮೇತ ಕಟ್ ಮಾಡಿ ಹಾಕ್ತಾಯಿದ್ರು. ನಮಗೆ ಇವರು ದಂಟು ಯಾಕೆ ಹಾಕ್ತಾರಂತ ಹೇಳಿ ಗೊತ್ತಾಗ್ತಾ ಇರಲಿಲ್ಲ. ಈಗ ನಾನು ಮಾತ್ರ ಇದರ ದಂಟು ಹಾಕ್ತಾ ಇಲ್ಲ, ಬರೀ ಸೊಪ್ಪು ಮಾತ್ರ ಈ ಥರ ಹೆಕ್ಕಿ ಹಾಕ್ತಾ ಇದ್ದೇನೆ ನೋಡಿ. ಇದರಲ್ಲಿ ಹುಳ ಎಲ್ಲ ಇದೆ ಅಂತ ಹೇಳಿ ನೋಡಿ ಕ್ಲೀನ್ ಮಾಡಿ ಹಾಕಿದ್ರಾಯಿತು. ನನ್ನ ಮಗ ಕೂಡ ನಮಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೇನೆ ನೋಡಿ, ಕ್ಲೀನ್ ಮಾಡಿ ಕೊಡ್ತಾ ಇದ್ದಾನೆ. ಹಾಗೆ ಇಲ್ಲಿ ಹಲಸಿನ ಬೀಜದ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ಇಲ್ಲಿ ಸೊಪ್ಪು ಕೂಡ ನಮ್ಮದು ಕ್ಲೀನಾಗಿ ರೆಡಿಯಾಗಿದೆ. ಇನ್ನು ಇದನ್ನು ಕಟ್ ಮಾಡಿ ವಾಶ್ ಮಾಡಿಕೊಂಡ್ರೆ ಆಯಿತು. ಈಗ ಎಲ್ಲ ಸೊಪ್ಪನ್ನೆಲ್ಲ ಕಟ್ ಮಾಡಿಕೊಂಡು ಈ ಥರ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಹಲಸಿನ ಬೀಜವನ್ನು ಕೂಡ ಕಟ್ ಮಾಡಿಕೊಂಡಿಟ್ಟಿದ್ದೇನೆ. ನೆಕ್ಸ್ಟ್ ಇಲ್ಲಿ ಅದಕ್ಕೆ ಬೇಕಾಗುವಂಥ ಐಟಮ್ಗಳೆಲ್ಲ ರೆಡಿ ಮಾಡಿದ್ದೇನೆ ನಾನಿಲ್ಲಿ ನೋಡಿ. ಒಂದು 2 ಈರುಳ್ಳಿ ಹಾಗೆ ಒಂದು 2 ಟೊಮೆಟೊ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಇಲ್ಲಿ ಒಂದು ಅರ್ಧ ತೆಂಗಿನಕಾಯಿಯ ತುರಿ ಇಟ್ಕೊಂಡಿದ್ದೇನೆ. ಫಸ್ಟ್ ನಾನಿಲ್ಲಿ ಹಲಸಿನ ಬೀಜವನ್ನು ಈಗ ಬೇಯಿಸ್ಕೊಳ್ತಾ ಇದ್ದೇನೆ. ಈಗ ಒಂದು ಮಣ್ಣಿನ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೇನೆ. ಯಾವ ಪಾತ್ರೆಯಲ್ಲಿ ಕೂಡ ಹಲಸಿನ ಬೀಜ ಬೇಯುತ್ತೆ ಹಾಗಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಹಲಸಿನ ಬೀಜವನ್ನು ಬೇಯಿಸ್ಕೊಳ್ಳಿಕ್ಕೆ ಫಸ್ಟ್ ಇಟ್ಕೊಂಡಿದ್ದೇನೆ. ಡೈರೆಕ್ಟ್ ಒಗ್ಗರಣೆಯಲ್ಲಿ ಕೂಡ ಬೇಯಿಸ್ಕೋಬಹುದು, ಈ ಥರನೂ ಮಾಡ್ಕೋಬಹುದು. ಆಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಮೆಣಸನ್ನು ಈ ಥರ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇದೊಂದು ಸ್ವಲ್ಪ ಬಿಸಿ ಆದರೆ ಸಾಕು, ಹೆಚ್ಚೇನು ಬೇಡ. ತುಂಬ ಫ್ರೈ ಆಗಬೇಕಂತ ಹೇಳಿ ಏನಿಲ್ಲ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ನೆಕ್ಸ್ಟ್ ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ಹಾಕಿದೆ. ಆಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಾ ಕೂಡ ಹಾಕ್ಕೊಂಡೆ. ಇದನ್ನಿಷ್ಟನ್ನು ಒಂದು ಸ್ವಲ್ಪ ಹುರ್ಕೊಂಡ್ರೆ ಆಯಿತು. ಇದರ ಹಸಿ ವಾಸನೆ ಹೋಗಿ ಒಂದು ಸ್ವಲ್ಪ ಫ್ಲೇವರ್ ಬರ್ತದಲ್ಲ, ಆ ಫ್ಲೇವರ್ ಬರುವ ತನಕ ಒಂದು ಸ್ವಲ್ಪ ಹುರ್ಕೊಂಡ್ರೆ ಆಯಿತು.
ಇದೀಗ ಒಂದು ಸ್ವಲ್ಪ ಬಿಸಿಯಾದ ನಂತರ ನಾನಿಲ್ಲಿ ಇದಕ್ಕೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಹೆಚ್ಚಾಗಿ ಕೆಲವರು ಅಕ್ಕಿ ಹುರಿದುಕೊಂಡು ಕೂಡ ಆ ಥರ ಹುಡಿ ಮಾಡಿ ಕೂಡ ಹಾಕ್ತಾರೆ. ನಮ್ಮ ಮನೆಯಲ್ಲಿ ಅಕ್ಕಿ ಹುಡಿಯನ್ನು ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ನಾನು ಇದಕ್ಕೆ ಇವತ್ತು ಅಕ್ಕಿ ಹಾಕಲಿಲ್ಲ, ಸ್ಕಿಪ್ ಮಾಡಿದ್ದೇನೆ. ಈಗ ಇದು ಹುರಿದಿಟ್ಟಂತಹ ಕೊತ್ತಂಬರಿ, ಜೀರಾ, ಮೆಣಸನ್ನು ಹುಡಿ ಮಾಡಿ ಇಟ್ಕೊಂಡೆ ನೋಡಿ. ಇದು ಹುಡಿ ಮಾಡಿ ರೆಡಿ ಆಗಬೇಕಾದ್ರೆ ನಮ್ಮ ಇಲ್ಲಿ ಹಲಸಿನ ಬೀಜ ಕೂಡ ಬೆಂದಿದೆ, ಒಳ್ಳೆ ಬೆಂದು ಬಂದಿದೆ. ನೆಕ್ಸ್ಟ್ ಇಲ್ಲಿ ನಾವು ಪಲ್ಯಕ್ಕೆ ರೆಡಿ ಮಾಡುವ. ಇಲ್ಲಿ ನಾನು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೇನೆ. ಅಂದರೆ ನಾನಿಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆಗೆ ನೀವು ತೆಂಗಿನ ಎಣ್ಣೆ ಯೂಸ್ ಮಾಡೋದ್ರಿಂದ ನಿಮ್ಮ ಪಲ್ಯಕ್ಕೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಾಗಿ ರುಚಿ ಬರುತ್ತೆ. ನಂತರ ಇದ್ದದ್ದೇ ಸಾಸಿವೆ, ಬೆಳ್ಳುಳ್ಳಿ ಹಾಕಿ ಕರಿಬೇವು ಸೊಪ್ಪು ಹಾಕಿ ಈಗ ಒಗ್ಗರಣೆ ರೆಡಿ ಆಯಿತು. ನಂತರ ಇಲ್ಲಿ ಕಟ್ ಮಾಡಿಕೊಂಡಂತಹ ಟೊಮೆಟೊ ಈರುಳ್ಳಿಯನ್ನು ಕೂಡ ನಾನು ಇದಕ್ಕೆ ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಒಂದು 2-3 ಮಿನಿಟ್ಸ್ ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ನಮ್ಮ ಒಗ್ಗರಣೆಯಲ್ಲಿ ಒಳ್ಳೆ ಸ್ಮ್ಯಾಶ್ ಆಗಿ ಬರುತ್ತೆ ಟೊಮೆಟೊ ಹಾಗೂ ಈರುಳ್ಳಿ. ಒಂದು ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿದೆ. ಉಪ್ಪು ಹಾಕೋಬೇಕಾದ್ರೆ ಸೊಪ್ಪಿನ ಪದಾರ್ಥಕ್ಕೆ ಒಂದು ಸ್ವಲ್ಪ ಕಡಿಮೆನೇ ಹಾಕಿ, ಯಾಕಂದರೆ ಹೆಚ್ಚಾಗಿ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕಿದೆ. ಇದೆಲ್ಲವನ್ನು ಹಾಕಿ ಒಂದು ಸ್ವಲ್ಪ ಒಳ್ಳೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗ ನೋಡಿ ಒಳ್ಳೆ ಸ್ಮ್ಯಾಶ್ ಆಗಿದೆ ನಮ್ಮ ಈರುಳ್ಳಿ ಹಾಗೆ ಟೊಮೆಟೊ ಎರಡು ಕೂಡ ಒಳ್ಳೆ ಸ್ಮ್ಯಾಶ್ ಆಗಿದೆ. ಇನ್ನು ಇದಕ್ಕೆ ನಾವು ಸೊಪ್ಪು ಆ್ಯಡ್ ಮಾಡುವ. ಇದಕ್ಕೆ ಹೆಚ್ಚೇನು ಟೈಮಿಂಗ್ ಬೇಡ, ನಮಗೆ ಈ ಸೊಪ್ಪು ಕ್ಲೀನಿಂಗ್ ಮಾಡಲಿಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗೋದು. ಹಾಗೆ ಇದು ಪಲ್ಯ ಮಾಡಲಿಕ್ಕೆ ಬೇಗನೆ ರೆಡಿಯಾಗುತ್ತೆ. ಈಗ ವಾಶ್ ಮಾಡಿ ಕ್ಲೀನ್ ಮಾಡಿಟ್ಕೊಂಡಂತಹ ನಮ್ಮ ಸೊಪ್ಪಿತ್ತು ನೋಡಿ, ಅದನ್ನು ಇದಕ್ಕೆ ಆ್ಯಡ್ ಮಾಡಿದೆ. ಈಗ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಳ್ತೇನೆ. ಅಂದರೆ ಇದು ತುಂಬ ಸೊಪ್ಪು ಒಮ್ಮೆಲೆ ಹಾಕಬೇಕಾದ್ರೆ ತುಂಬ ಇರುತ್ತೆ. ಇನ್ನು ಇದನ್ನು ಮಿಕ್ಸ್ ಮಾಡಿದ ಮೇಲೆ ತುಂಬ ಸ್ವಲ್ಪ ಆಗಿಬಿಡುತ್ತೆ ಸೊಪ್ಪು. ಯಾವಾಗಲೂ ಹಾಗೆ ಅಲ್ವಾ, ಪಲ್ಯದಲ್ಲಿ ಎಷ್ಟಿದ್ರೂ ಕೂಡ ಅದು ಬೆಂದ ನಂತರ ಒಂದು ಸ್ವಲ್ಪನೇ ಆಗಿ ಸಿಗೋದು ನಮಗೆ. ಇನ್ನೀಗ ಉಳಿದಂತಹ ಸೊಪ್ಪನ್ನು ಮತ್ತೆ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಇದಕ್ಕೆ ಹೆಚ್ಚೇನು ಬೇಯಿಸ್ಕೊಳ್ಳಿಕ್ಕೆ ತುಂಬ ಟೈಮ್ ಏನು ಬೇಡ, ತುಂಬ ಫಾಸ್ಟಾಗಿ ಆಗುತ್ತೆ. ಹಾಗೆ ನಾನು ಹೇಳಿದಾಗೆ ಈ ಸೊಪ್ಪು ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ತಿಳಿಸಿ. ಅಂದರೆ ಇದರಲ್ಲಿ ನಮ್ಮ ಈ ಮ್ಯಾಂಗ್ಳೂರು ಉಡುಪಿ ಕಡೆಯವರು ತುಂಬ ಮಾಡೋದಂದರೆ ಮಳೆಗಾಲದಲ್ಲಿ ಅಂತೂ ಇದು ಮಾಡೇ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಅಂತೂ ಎಲ್ರಿಗೂ ಇದು ತುಂಬ ಇಷ್ಟ. ನಾನು ಮಾಡಿಯೇ ಮಾಡ್ತೇನೆ, ಮಳೆಗಾಲದಲ್ಲಿ ಒಂದು ಸಲ ಆದರೂ ಈ ಪಲ್ಯ ಮಾಡ್ತೇನೆ. ಲಾಸ್ಟ್ ಟೈಮ್ ಕೂಡ ಮಾಡಿದ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಈ ಥರ ಒಳ್ಳೆ ಮಿಕ್ಸ್ ಮಾಡಿದ ನಂತರ ಇನ್ನಿದಕ್ಕೆ ನಾವು ಬೇಯಿಸಿಟ್ಕೊಂಡಂತಹ ಹಲಸಿನ ಬೀಜ ಇತ್ತಲ್ಲ, ಅದನ್ನು ಇನ್ನು ಆ್ಯಡ್ ಮಾಡಿದರೆ ಆಯಿತು. ಕೆಲವರು ಒಗ್ಗರಣೆಯಲ್ಲಿ ಫಸ್ಟು ಹಲಸಿನ ಬೀಜವನ್ನೇ ಬೇಯಿಸ್ಕೊಳ್ತಾರೆ. ನಾನು ಹೇಳಿದಾಗೆ ನಿಮಗೆ ಯಾವ ಥರ ಬೇಕಾದರೂ ಮಾಡ್ಕೋಬಹುದು. ಇನ್ನು ಇದಕ್ಕೆ ಹಲಸಿನ ಬೀಜವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡೆ. ನಮ್ಮ ಮನೆಯಲ್ಲಿ ಹಲಸಿನ ಬೀಜ ಅಂದರೆ ನಮ್ಮ ಮಕ್ಕಳಿಗೆ ತುಂಬ ಇಷ್ಟ. ಹಾಗಾಗಿ ನಾನು ಇಲ್ಲಿ ಒಂದು ಸ್ವಲ್ಪ ಹಲಸಿನ ಬೀಜವನ್ನು ಒಂದು ಸ್ವಲ್ಪ ಹೆಚ್ಚಾಗಿ ಹಾಕಿದ್ದೇನೆ.
ತುಂಬ ಇಷ್ಟಪಟ್ಟು ತಿಂತಾರೆ ಹಲಸಿನ ಬೀಜವನ್ನು. ಇಲ್ಲಿ ಹುಡಿ ಮಾಡಿಕೊಂಡಂತಹ ಪೌಡರಿನ ಆ್ಯಡ್ ಮಾಡಿದೆ. ನೋಡಿದ್ರಲ್ಲ, ಸೊಪ್ಪು ಮಿಕ್ಸ್ ಆದ ನಂತರ ಹಲಸಿನ ಬೀಜ ಹಾಕಿ ಅದು ಒಳ್ಳೆ ಮಿಕ್ಸ್ ಆದ ನಂತರ ನಾವು ಮಾಡಿಟ್ಟುಕೊಂಡಂತಹ ಮಸಾಲ ಹುಡಿಯನ್ನು ಹಾಕಿ ಆ್ಯಡ್ ಮಾಡಿ ಅದೆಲ್ಲ ಒಳ್ಳೆ ಮಿಕ್ಸ್ ಆದ ಮೇಲೆ ಇಲ್ಲಿ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿದರೆ ನಮ್ಮ ತಗತೆ ಸೊಪ್ಪಿನ ಪಲ್ಯ ರೆಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿರುವಂತಹ ತಗತೆ ಸೊಪ್ಪಿನ ಪಲ್ಯ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ಯಾಕಂದರೆ ಇದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಖಂಡಿತ ಈ ಸೊಪ್ಪು ಎಲ್ಲಿಯಾದರೂ ಸಿಕ್ಕಿದರೆ ಈ ರೆಸಿಪಿ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆ ನೆಕ್ಸ್ಟ್ ವೀಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೆ thank you, bye.